ಉದಯ ಟಿ ವಿಗೆ ಹೋಗಿ ಗೇಟ್ನ ಒಳಗಡೆ ಹಾಕೊಂಡು ಲಾಕ್ ಮಾಡ್ಕೊಂಡು ನೀವೆಲ್ಲ ಒಳಗಡೆ ಸೇರ್ಕೊಂಬಿಡಿ, ಗನ್ಗಳು ಇಟ್ಕೊಂಡು. ನಾವೆಲ್ಲ ಮಕ್ಕಗಳು ನೋಡ್ಕೊಂಡ್ವಿ, ಆ ಗನ್ಗಳೆಲ್ಲ ನಾನು ಸಪ್ಲೈ ಮಾಡ್ತೀನಿ ಅಂದರು. ಶ್ರೀಧರ್ ಎಲ್ಲರಿದ್ದಾರೆ. ಏನು ನಮಗೆ ಶಾಕು. ಪೊಲೀಸರು ಜಾಸ್ತಿ ಬರದೇ ಇದ್ದು ಆರಾಮಾಗಿರೋ ಜಾಗ ಹುಡುಕ್ತಾ ಇದ್ವಿ. ಎಲ್ಲಿ ಅಂದರೆ ಹೈಕೋರ್ಟ್ ಹಿಂದ್ಗಡೆ ಸೇರ್ತಾ ಇದ್ವಿ.
ನೈಂಟಿ ಒನ್ನಲ್ಲಿ ನಿಮ್ಮದು ಫಿಲ್ಮ್ ಡೈರೆಕ್ಷನ್ ಕೋರ್ಸ್ ಅದು ನಿಮ್ಮ?
ಹೌದು, ನಾನಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆದಮೇಲೆ ತೆಲುಗು ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತೀನಿ.
ಹಾಂ, ನೀವು ಆ್ಯಕ್ಟ್ರಾಗಿ ಬಂದಿದ್ದೆ, ಡೈರೆಕ್ಟ್ರಾಗಿ ಬಂದಿದ್ದೆ?
ಅಂದರೆ ಆ್ಯಕ್ಟ್ರಾಗಿ ಡೈರೆಕ್ಷನಲ್ಲಿ ನಾನು ಅಲ್ಲಿ ಆರ್ ವಿ ಉದಯ್ ಕುಮಾರ್ ದೊಡ್ಡ ಡೈರೆಕ್ಟ್ರು, ಕಿಳಕವಾಸಲ್, ಚಿನ್ನಗೌಂಡರು, ಯಜಮಾನು, ರಜನಿ ಸರ್ ಫಿಲಮು, ಚಿನ್ನಗೌಂಡರು ಬಂದು ವಿಜಯಕಾಂತ್ ಸರ್, ಅವ್ರ ಹತ್ರ ನಾನು ಅಸೋಸಿಯೇಟ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ
ಅವ್ರ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡಿಕೊಂಡು ನಾನು ಇಲ್ಲಿ ಉಡುಪಿ ಜಯರಾಮ್ ಮಾಸ್ಟರ್ ಇದ್ದಾರಲ್ಲ, ಹಾಂ, ಅವ್ರ ಗ್ರೂಪಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆ.
ಹಾಂ, ಓಕೆ, ಡ್ಯಾನ್ಸ್ ಮಾಸ್ಟ್ರು.
ತಿಂಗ್ಳಿಗೆ ಒಂದು ಡ್ಯಾನ್ಸ್ ಮಾಡಿದ್ರೆ ನಂಗೆ ಎಂಟುನೂರು ಒಂಬೈನೂರು ರೂಪಾಯಿ ಬರೋದು. ಅದು ನನ್ನ ಖರ್ಚಿಗೆ ಮೆಡ್ರಾಸಲ್ಲಿ, ಅದೇ ನನ್ನ ಖರ್ಚು, ಅದೇ ನನ್ನ ಜೀವ.
ನೀವು ಡಾನ್ಸರಾ?
ಹಾಂ, ನಾನು ಆಲ್ರೆಡಿ ಭರತನಾಟ್ಯಂ ಎಲ್ಲ ಕಲ್ತ್ಕೊಂಡಿದ್ದೆ, ಎಲ್ಲ ಥರ ಡ್ಯಾನ್ಸ್ ಮಾಡ್ತಿದ್ದೆ. ಆವಾಗ ನಾನು ಅಲ್ಲಿ ಹೋದಾಗ ನನಗೆ ಖರ್ಚು ತಿಂಗಳಿಗೆ ಯಾರಿಗೂ ಗೊತ್ತಿಲ್ಲ, ಬರ್ತಿದ್ದೆ ಅಲ್ಲಿಂದ ಒಂದು ತಿಂಗಳಿಗೆ ಒಂದು ಮೂರು ದಿವಸಕ್ಕೆ ಬರೋದು.
ಹಾಂ,
ಒಂದು ಫಿಲಮಲ್ಲಿ ಈಗ ನೀವು ನೋಡಿದ್ರೆ ಒಂದು ಈ ಜನನಾಯಕ ವಿಷ್ಣು ಸರ್ದು, ಅಂಬರೀಷ್ ಪಿಕ್ಚರು, ನೀವೊಂದಷ್ಟು ಪಿಕ್ಚರ್ ನೋಡಿದ್ರೆ ಎಲ್ಲ ಪಿಕ್ಚರ್ ಗ್ರೂಪ್ ಡ್ಯಾನ್ಸರ್ ಅಲ್ಲಲ್ಲಿ ದೂರದಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಇಲ್ಲಿಂದ ಡ್ಯಾನ್ಸರ್ ಅನ್ನೋರೇ ಇರಲಿಲ್ಲ ಅವಾಗ, ಯಾರಿಗೂ ಗೊತ್ತೇ ಇಲ್ಲ ಅದು, ಆ ಕಲ್ಚರೇ ಗೊತ್ತಿಲ್ಲ ಇಲ್ಲಿ.
ಕರ್ನಾಟಕದಿಂದ.
ನಾನು ರಾಜ್ಕುಮಾರ್ ಸಂಘದಲ್ಲಿ ಇದ್ನಲ್ಲ ಆವಾಗ, ಏಳು ಸುತ್ತಿನ ಕೋಟೆ, ಗೋವಿಂದವ್ರದ್ದು, ಮತ್ತು ಆಸೆಗೊಬ್ಬ ಮೀಸೆಗೆ, ನೀವು ನೀವು ಎಲ್ಲ ಸಿನಿಮಾ ಅವಾಗ ನೋಡಿದ್ರೆ, ಆಮೇಲೆ ನಂಜುಂಡಿ ಕಲ್ಯಾಣ, ಎಲ್ಲ ಫಿಲ್ಮಲ್ಲೂ ಗ್ರೂಪ್ ಡ್ಯಾನ್ಸಲ್ಲಿ ಇರ್ತೀನಿ ನಾನು, ಎಲ್ಲ ಫಿಲಮಲ್ಲೂ ಇರ್ತೀನಿ.
ಹಾಂ,
ಈಗ ನೋಡಿದ್ರೆ ಗುರ್ತಿರ್ಬೋದು ನಾನು ನೋಡಿದ್ಮೇಲೆ ಈಗ ಅದನ್ನೆಲ್ಲ ನೋಡಿದಾಗ, ಡ್ಯಾನ್ಸ್ಗಳು ನೋಡಿದಾಗ ಅದರಲ್ಲಿ ಇರ್ತೀನಿ ನಾನು.
ನಿಜವ ನುಡಿಯಲೆ ನನ್ನಾಣೆನಲ್ಲ.
ನನ್ಗೆ ಅದೇ ಜೀವ. ಆಮೇಲೆ ಅಲ್ಲಿ ಹೋದಾಗ ನಾನು ವಾಪಸ್ಸು ನನಗೆ ಅವಾಗ ಉಡುಪಿ ಜಯರಾಮ್ ಮಾಸ್ಟ್ರು ಕಳಿಸೋರು, ನನಗೆ ಕರ್ಸೋರು, ತಿಂಗ್ಳಿಗೆ ಒಂದು ಕೊಟ್ಟರೆ ಸಾಕು ನನಗೆ ಅಂತ ಹೇಳ್ತಿದ್ದೆ. ಯಾಕಂದರೆ ನಾನು ಒಂದು ದಿನವೂ ಕ್ಲಾಸ್ ಮಿಸ್ ಮಾಡ್ತಿರ್ಲಿಲ್ಲ ಅಲ್ಲಿ. ಬೆಳಗ್ಗೆ ಹತ್ತು ಗಂಟೆಗೆ ಕ್ಲಾಸ್ ಅಂದರೆ ನಾನು ಒಂಬತ್ತು ಗಂಟೆಗೆಲ್ಲ ಹೊರಟೋಗ್ತಿದ್ದೆ. ಅದಾದಮೇಲೆ ಸಾಯಂಕಾಲ ಮುಗಿಯೋವರೆಗೂ ನಾನು ಅದಕ್ಕೆ ಫೋರ್ ಅವಾರ್ಡ್ಸ್ ನನಗೆ ಬಂತು, ಬೆಸ್ಟ್ ಸ್ಟೂಡೆಂಟು ಎಲ್ಲ ಅವಾರ್ಡ್ಸು ನನಗೆ. ವಿಜಯಕಾಂತ್ ಅವರೇ ಅವಾರ್ಡ್ ಕೊಟ್ಟರು. ನಾಲ್ಕೈದು ಸಲ ನನ್ನ ಹೆಸರು ಕರೆದ್ರು ಸ್ಟೇಜ್ ಮೇಲೆ, ಯಾಕೋ ಬೇರೆ ಯಾರು ಇಲ್ವನ ಇಲ್ಲಿ ಅಂತ ಬೈದ್ರು ಎಲ್ರಿಗೂ. ನೀನು ಒಬ್ಬನಿಗೆ ಕೊಡ್ತಿದ್ದಾರೆ ಎಲ್ಲ ಏನೋ ಇದು ಅಂತ ಅಂದರು. ಸರ್ ನಂಗೆ ನಾನು ಕರ್ನಾಟಕದವ್ರು ಅಂದಾಗ ಅವ್ರಿಗೆ ಇನ್ನೂ ಶಾಕು, ಕರ್ನಾಟಕದವ್ರಿಗೆ ಇಷ್ಟು ಅವಾರ್ಡ್ಗಳು ಹೆಂಗೆ ಬಂತು ಇಲ್ಲಿ ಅಂತ. ತಮಿಳೇ ಬರ್ತಿರ್ಲಿಲ್ಲ ನನಗೆ.
ಹ್ಞೂ ಸ್ಟೂಡೆಂಟಾಗಿ ಹೋದಾಗ.
ಹಾಂ,
ಬಟ್ ಅದಕ್ಕೆ ಮೊದಲು ಬೆಂಗಳೂರು ಲೈಫ್ ಹೇಗಿತ್ತು?
ಇಲ್ಲೆಲ್ಲ ಗಲಾಟೆಗಳು ಚ ಇದು ಎಲ್ಲ ಮಾಡಿಕೊಂಡು ಇಲ್ಲಿಂದ ಓಡೋಗಿತ್ತಾನೆ ನಾವು. ಅವಾಗ ನಮ್ಮಪ್ಪ ಒಂದು ಬೈಕ್ ಕೊಡಿಸಿದ್ರು.
ಹ್ಞೂ
ನಮ್ಮಪ್ಪ ಒಂದು H M T bus driver ಆಗಿದ್ದರು. ಅವು ಯಾರಿಗೆ ಸಿನಿಮಾ ಅಂತ ಒಂದು ಗಂಧ ಮನೆಯಲ್ಲಿರಲಿಲ್ಲ.
ಹ್ಞೂ
ನಾನು ನನಗೆ ಒಳಗಡೆ ಅದು ಹಿಂಗೆ ಬಂತು ಅಂತ ಇದುವರೆಗೆ ಯಾರಿಗೂ ಗೊತ್ತೂ ಇಲ್ಲ. ಅದು ಒಂದು ಹಾಂ, ನಾನು ಅಲ್ಲಿ ಓಡೋಗಿದ್ದು.
ಹ್ಞೂ ಬಟ್ ನಿಮ್ಮ ಕುಟುಂಬದಲ್ಲಿ ಯಾರು ಸಿನಿಮಾದವರಿಲ್ಲ?
ನಾನು ಆ್ಯಕ್ಚುಲಿ ಅಭಿನಯ ತರಂಗ ಅಂತ ಹೇಳಿ ನಾವು ಇಲ್ಲಿ ನಮ್ಮ ಆ ಅದೇ ನಮ್ಮ ಎ ಎಸ್ ಮೂರ್ತಿಯವರು ಅವರು ಶುರು ಮಾಡ್ತಾರೆ ಇಲ್ಲಿ.
ಅದೇ ಗೌರಿದತ್ತು ಮೇಡಮು, ಗೌರಿದತ್ತು ಅವರು ಅಭಿನಯ ಅಮ್ಮ ಎ ಎಸ್ ಮೂರ್ತಿ ಅವ್ರದ್ದು. ಹ್ಞೂ
ಅವಾಗ ಬಿ ಸುರೇಶ, ನಾವೆಲ್ಲ ಇಲ್ಲಿ, ಇದು ಪ್ರಕಾಶ್ ರಾಯ್ ಎಲ್ಲರೂ ಇಲ್ಲಿರ್ತಾರೆ.
ಹ್ಞೂ
ನಾವು ಆ ಗ್ಯಾಂಗ್ಗಳೆಲ್ಲ ಸ್ವಲ್ಪ ಒಡನಾಟ ಇಟ್ಕೊಂಡಿದ್ದೆ. ನಾನು ಹೋಗಿ ಅಭಿನಯ ತರಂಗ ಅಲ್ಲಿ ಸೇರಿಕೊಂಡೆ ಹನುಮನಗರದಲ್ಲಿ, ನಮ್ಮ ರಾಮಾಂಜನೇಯ ಗುಟ್ಟದ ಕೆಳಗಡೆ ಇದೆ ಅದು, ಅಲ್ಲಿ ಹೋಗಿ ಸೇರಿಕೊಂಡೆ.
ಹ್ಞೂ ಲೈಕ್ ಸಂಜೆ ಸಂಜೆ ಪ್ರಾಕ್ಟೀಸು. ಹ್ಞೂ
ಅಲ್ಲಿ ಹೇಳ್ಕೊಡೋಕ್ಕೆ ಇಪ್ಪತ್ತು ಜನ ಫುಲ್ಲು, ಇಷ್ಟು ಜನ ಥಿಯೇಟ್ರ್ ಥರ ಫುಲ್ಲು ನನ್ನ ಸೇರಿಸ್ಕೊಂಡಿದ್ರು.
ಹ್ಞೂ
ನಾ ಹಾಂ ಯಾವ್ದಾದ್ರು ಒಂದು ಸೀನ್ ಕೊಡಬೇಕು, ಏನೋ ಹೇಳ್ಬೇಕು ಅಂದಿದ ತಕ್ಷಣ ಅವ್ರು ಹೇಳ್ತಾ ಇದ್ದಂಗೆ ನಾನು ಕೈ ಎತ್ಬಿಟ್ಟು ನಾನೇ ಫಸ್ಟ್ ಹಿಂಗೆ ಕೈ ಎತ್ತಿದ್ದೆ ಹೋಗಿ ಮಾಡ್ತಿದ್ದೆ, ಕೈ ಎತ್ತಿದ್ದೆ ಹೋಗಿ ಮಾಡ್ತಿದ್ದೆ. ಆಮೇಲೆ ಅವರು ನೋಡಿದ್ರು, ಎಸ್ ಮೂರ್ತಿ ಸರ್ ನಿಂಗೆ ಹೇಳ್ಕೊಡೋಂಥದ್ದು ಏನಿಲ್ಲ ಇಲ್ಲಿ, ನೀನು ಚೆನ್ನೈಗೆ ಹೋಗು ನೀನು ಅಂತ ಹೇಳಿ ಅವರೇ ಆ್ಯಕ್ಚುಲಿ ನನಗೆ ಹೇಳಿದ್ದು. ಅವಾಗ ವಿಜ್ ವಿಜಯಮ್ಮ ಅವರಿದ್ದರು, ಸೊ ಎಲ್ಲರೂ ನನಗೆ ಆಲ್ಮೋಸ್ಟ್ ಅದೇ ಥರನೇ, ನಿಂಗೆ ಹೇಳ್ಕೊಡೋ ಥರ ನಾವು ಇಲ್ಲೇನಿಲ್ಲ.
ವಾವ್.
ಆಮೇಲೆ ನೀನು ಯಾರಿಗೂ ಬಿಡ್ತಾನೂ ಇಲ್ಲ ಬೇರೆಯವ್ರಿಗೆ, ನಾನು ಅವ್ರಿಗೇನೋ ಅವ್ರು ಬಂದು ಮಾಡಿದ್ರೆ ತಾನೇ ಅವ್ರಿಗೂ ಗೊತ್ತಾಗತ್ತೆ, ನೀನೇ ಎಲ್ಲದಕ್ಕೂ ಕೈ ಎತ್ತಿದ್ಯಾ ಅಂತ. ಇದೇ ಥರ ನಂಗೆ ಚೆನ್ನೈಲೂ ಆಯಿತು.
ಹಾಂ
ಏನು ಕೊಟ್ಟರು ಫಸ್ಟ್ ಹಿಂಗೆ ಕೈ ಎತ್ಬಿಟ್ಟು ನಾನು ಹೋಗಿ ಆ್ಯಕ್ಟಿಂಗ್ ಮಾಡ್ತಿದ್ದೆ. ಅವರೆಲ್ಲ ಬೈಯೋರು, ಈ ಕಳಿ ನನ್ನ ಮಗ ಅಂತ ಹೇಳೋರು. ಕಳಿ ಅಂದರೆ ಮುದ್ದೆ, ಆ ತಮಿಳವರೆಲ್ಲ ನನಗೆ ಕಳಿ ಕಳಿ ಅಂತ ಕರೆಯೋರು.
ಹಾಂ ಹಾಂ ಬೆಂಗಳೂರು ಮುದ್ದೆವನು ಇವನು.
ಆ ಮುದ್ದೆ ಅವನು, ಈ ನನ್ನ ಮಗ ಕಳಿಯೋನು, ಇಲ್ಲಿ ಬಂದು ನಮ್ಮನ್ನು ಡಾಮಿನೇಟ್ ಮಾಡ್ತಾನೆ ನನ್ನ ಮಗ ಇವನು ಅಂತ ಅನ್ನೋ ಅನ್ನೋ ಥರ. ಏನು ಮಾಡೋದು, ನಮಗೆ ಆಪರ್ಚುನಿಟಿ ಅಲ್ವಾ. ನಾವು ಆ ಕಸಿ ಒಳಗಡೆ ಆ ಇದಿದೆ, ಆ ಗೆಲ್ಲಬೇಕು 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 ಅನ್ನೋದು, ಏನು ಸಿಕ್ಕಿದ್ರು ಆಪರ್ಚುನಿಟಿ ಬಿಡಬಾರ್ದು ಅನ್ನೋ ಥರನೇ ಆ ಥರ ಇದ್ದವ್ರು ನಾವು.
ಹಸುವಿದೆ.
ಯಾಕಂದರೆ ಇಲ್ಲಿ ಆಸೆಗೊಬ್ಬ ಮೀಸೆಗೊಬ್ಬ ನೀವು ಇವಾಗಲೂ ಫಿಲಮ್ ನೋಡಿ ಟೈಟ್ಲಲ್ಲಿ ಎಲ್ಲದರಲ್ಲೂ ಮುಂದೆ ಬರ್ತಿದೆ. ಸಾರಾ ಗೋವಿಂದು ಮತ್ತು ಎಸ್ ಎ ಗೋವಿಂದರಾಜವರು ಹಿಂಗೇನವರು, ಗೋವಿಂದಣ್ಣನು, ಬೇರೆಯವ್ರನ್ನೆಲ್ಲ ನಿಲ್ಸೋರು ರಾಜಶೇಖರ್ ಮುಂದೆ. ನಮ್ಮ ರಮೇಶ ಚೆನ್ನಾಗಿ ಮಾಡ್ತಾರಲ್ಲ, ಅವ್ನು ಮುಂದೆ ಹಾಕಿ ಅನ್ನೋರು ಇವರು. ನಾವೆಲ್ಲ ಇವ್ರ ಜೊತೆಲಿ ಕ್ಲೋಸ್ ಆಗಿದ್ವಲ್ಲ ರಾಜ್ಕುಮಾರ್ ಸಂಘದಲ್ಲಿ, ಅವ್ನು ಮುಂದೆ ಹಾಕಿ ರಮೇಶನ್ ಅಂತ. ರಾಜಶೇಖರ್ ಬಿಡ್ತಾ ಇರಲಿಲ್ಲ ನನಗೆ.
M S Rajashekhar director,
ಅಯ್ಯೋ ದೇವ್ರೆ, ನಮ್ಮಲ್ಲಿ ಕಂಡ್ರೆ ಉರಿ ಅವ್ರಿಗೆ. ಅದಾದಮೇಲೆ ಆಸೆಗೊಬ್ಬ ಮೀಸೆಗೊಬ್ಬಲ್ಲಿ ಹಾಕಿ ಸ್ಟಿಕ್ ಇಟ್ಕೊಂಡು ಬಾಲ್ ಆಡ್ಕೊಂಡು ಹೋಗೋದು. ಯಾರು ಅಂತ ಗೊತ್ತಿಲ್ಲ, ಶಿವಣ್ಣ ಆಡ್ದಂಗೆ, ಶಿವಣ್ಣ ಮತ್ತು ರಾಘು ಆಡ್ದಂಗೆ ಅದು ಸ್ಟಿಕ್ಕಲ್ಲಿ ಇದು ಸ್ಟಿಕ್ ಕ್ಲೋಸಪ್ಪು ಅದು ತೆಗಿತಾ ಇದ್ದಾರೆ, ಸರಿಯಾಗಿ ಯಾರಿಗೂ ಬರ್ತಿಲ್ಲ.
ಬರೀ ಸ್ಟಿಕ್ ಕ್ಲೋಸಪ್ಪು.
ಅವನೊಬ್ಬ ಮುಂದೆ ಬರಬೇಕು ಮುಂದೆ ಬರಬೇಕು ಅಂತಾರಲ್ರಿ, ಅವನ ಕರ್ಸ ಆಡ್ಸ್ರಿ ಅಂದರು. ಯಾರು? ರಾಜಶೇಖರ್. ಆ್ಯಕ್ಚುಲಿ ಅದು ನಂದೆ ಫುಲ್ ಶಾರ್ಟ್ಸು ನಾನೇ ಆಡಿರೋದು ರಾಘಣ್ಣಗೆ.
ಕ್ಲೋಸಪ್ ರಾಘಣ್ಣ. ಈ ಮಿಕ್ಕಿದ್ದೆಲ್ಲ ಗೇಮ್ ಎಲ್ಲ ನಂದೆ. ಅದು ನೀವು ಆ ಫಿಲ್ಮ್ ನೋಡಿದಾಗ ಗೊತ್ತಾದ್ ನಾನೇ ಫುಲ್ಲು ಸ್ಟಿಕ್ ಇಟ್ಕೊಂಡು ಹಾಕಿ. ಯಾಕಂದರೆ ನಾನು ಫುಲ್ಲು ಸ್ಪೋರ್ಟ್ಸಲ್ಲಿದ್ದೆ ಇಲ್ಲಿರ್ಬೇಕಾದ್ರೆ, ಕ್ರಿಕೆಟು ಎಲ್ಲ ಥರ. ಬೆಂಗಳೂರು ಹೈಸ್ಕೂಲು ಸ್ಕೂಲ್ ಟೀಮಲ್ಲಿ ಹೈಸ್ಕೂಲ್ ಓದಬೇಕಾದ್ರೆ ಕಬಡ್ಡಿ ಕ್ಯಾಪ್ಟನ್ ಆಗಿದ್ದೆ, ವಾಲಿಬಾಲಲ್ಲಿದ್ದೆ, ಕ್ರಿಕೆಟಲ್ಲಿದ್ದೆ, ಖೋಖೋಲಿದ್ದೆ, ಸ್ಟೇಟ್ ಸಬ್ ಜೂನಿಯರ್ಸ್ ಖೋಖೋಗೆ ಹೋಗಿದ್ದೆ ನಾನು. ಪ್ರತಿಯೊಂದು ಸ್ಪೋರ್ಟ್ಸಲ್ಲೂ ತುಂಬ ಆಸಕ್ತಿ, ಡ್ಯಾನ್ಸು ಈ ಥರದ್ದೇ ನಮಗೆ, ನಾಟಕ ಪ್ರತಿಯೊಂದು ಈ ಥರದ್ದೇ ನನಗೆ ಮೈಯಲ್ಲಿ. ಓದು ಕಮ್ಮಿ, ಅರ್ಧ ಅದೇ ನಮ್ಮ ಲಾಸ್ಟ್.
ಅದು ಲಾಸ್ಟ್ ಪ್ರಿಫರೆನ್ಸು.
ಗೋಕಾಕ್ ಚಳುವಳಿ ಟೈಮ್ಗೆ ಇದು. ಅದಕ್ಕೆ ಮುಂಚೆನೇ ನನಗೆ ಗೊತ್ತಿಲ್ದಂಗೆ ನಂಗೆ ಒಂದು ಹನ್ನೊಂದು ವರ್ಷ ಇರಬೇಕೇನೋ, ಇಲ್ಲಿ ಕೆಳಗಡೆ ಇದೇ ರೋಡಲ್ಲಿ ಕೃಷ್ಣ ಅಂತ ಒಬ್ಬರಿದ್ದರು. ಅವರು ಆರ್ ಎಸ್ ಎಸ್ನವರು. ಆರ್ ಎಸ್ ಎಸ್ಗೆಲ್ಲ ಹೋಗಿ ಸೇರಿಕೊಂಡು ಇಲ್ಲಿ ಆ ಶಾಖೆಗಳು ನಡೆಯೋದು. ಎಲ್ಲಿ ನಾವು ಎ ಪಿ ಎಸ್ ಗ್ರೌಂಡಲ್ಲಿ, ಅಲ್ಲಿ ಆಟಕ್ಕೋಸ್ಕರನೇ ಆರ್ ಎಸ್ ಅಲ್ಲಿ ಹೋಗಿ ಸೇರ್ಕೊಳ್ಳೋದು. ಅದು ಮುಗಿಸಿದ ತಕ್ಷಣ ಅಲ್ಲಿ ಎದುರುಗಡೆ ಚಾಲೆಂಜರ್ಸು ಇದು ಖೋಖೋ, ಅಲ್ಲಿಗೆ ಹೋಗೋದು, ಅಲ್ಲಿ ಪ್ರಾಕ್ಟೀಸ್ ಮಾಡೋದು. ಅದು ಮುಗಿತಾ ಇದ್ದಂಗೆ ಗ್ರೌಂಡಲ್ಲಿ ಮತ್ತೆ ಕ್ರಿಕೆಟು. ಇದೇ ಬೆಳಗ್ಗೆಯಿಂದ ರುಟೀನ್. ಆ ಬೆಳಗ್ಗೆ ಆರೂವರೆಗೆ ಶಾಖಾಗೆ ಹೋಗೋದು ಸಂಘದ್ದು, ಅಲ್ಲಿಂದ ಖೋಖೋಗೆ ಹೋಗೋದು, ಖೋಖೋ ಮುಗಿಸ್ಕೊಂಡು ಕ್ರಿಕೆಟ್ ಆಡೋದು, ಇಷ್ಟೇ. ಇನ್ನೇನು ಆ್ಯಕ್ಟಿವಿಟೀಸ್ ಅನ್ನೋದೇ ಗೊತ್ತಿಲ್ಲ. ಅವಾಗೆಲ್ಲ ಕರ್ತು ಕರ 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 ಬಂದು ಮನೆಗೆ ಬಂದು ಏನೇನು ಸಿಗುತ್ತೆ ಎಲ್ಲ ತಿಂದ್ಬಿಟ್ಟು ಎಲ್ಲ ಹಂಗೆ ಹಂಗೆ ಬಿತ್ಕೊಳ್ಳೋದು, ಇಷ್ಟೇ ನಡೆದಿದ್ದು ಕತೆ. ಚೆನ್ನಾಗಿತ್ತು. ಆಮೇಲೆ ಚಳುವಳಿ, ಕನ್ನಡ ಚಳುವಳಿ ಎಲ್ಲ, ಆಮೇಲೆ ಕ್ರಿಕೆಟ್ ಆಸಕ್ತಿ, ಏನೇನು ಮಾಡಬೇಕು ಎಲ್ಲ ಮಾಡಾಕ್ಬಿಟ್ಟಿದ್ದೀನಿ ಅವಾಗ.
ಕರ್ನಾಟಕ ಬಂದ್ ಮಾಡು.
ಹಾಂ, ಅಯ್ಯೋ ಸಿಕ್ಕಾಪಟ್ಟೆ.
ಕೆಲವು ಇನ್ಸಿಡೆಂಟ್ ಹೇಳ್ಬೋದಾ ನಿಮ್ಮ ಹೋರಾಟದ್ದು?
ಎಷ್ಟು ಸಲ ಈಗ ಸುಮಾರು ಜನ ಇದ್ದಾರೆ. ಈಗ ಸಿ ಕೆ ರಾಮೇಗೌಡ ಇದ್ದಾನೆ, ಮತ್ತು ಶಿವಶಂಕರ ಇದ್ದಾನೆ, ಗೋವಿಂದು ಎಲ್ಲ ಇದ್ದಾರೆ. ಬಂದು ದಿನ ಟ್ರೈನ್ ಹೆಂಗೆ ನಿಲ್ಲಿಸೋದು, ಟ್ರೈನ್ನ ಹೆಂಗೆ ನಿಲ್ಲಿಸೋದು, ಬಂದು ಆ ಟ್ರೈನ್ ನಿಲ್ಲಿಸ್ಬೇಕಲ್ಲ.
ಹಾಂ, ಬಂದು ಕರ್ನಾಟಕ ಬಂದು ಟ್ರೈನ್ ನಿಲ್ಲಿಸ್ಬೇಕು.
ಎಲ್ಲರೂ ಫ್ಲಾಪ್ ಆಗ್ತಿದ್ರು ಟ್ರೈನ್ ಬಂದಲ್ಲಿ. ಟ್ರೈನ್ ಬಂದೇ ಮಾಡೋಕ್ಕಾಗಲ್ವಲ್ಲ, ಹೋಗ್ತಾರ ಟ್ರೈನ್ ಹೆಂಗೆ ನಿಲ್ಲಿಸ್ತೀರಾ ನೀವು?
ಹಾಂ, ಬಸ್ ಆದ್ರೆ ಹೋಗಿ ನಿಂತ್ಕೊಂಡ್ಬಿಡ್ಬೋದು.
ಆ ನಾವೆಲ್ಲ ಅಲ್ಲಿ ಕೂತ್ಕೊಂಡ್ಬಿಡ್ತಿದ್ವಲ್ಲ ನಾವಲ್ಲಿ ಸರ್ಕಲ್ಗಳಲ್ಲಿ, ಅದೆಲ್ಲ ಓಕೆ. ಟ್ರೈನ್ ಹೆಂಗೆ ನಿಲ್ಲಿಸೋದು ಅಂತ ಪ್ಲ್ಯಾನು ಓಕೆ. ಅವಾಗ ಒಂದು ಸ್ಕೀಮ್ ಹಾಕ್ತೆ, ಟ್ರೈನ್ ನಿಲ್ಸಕ್ಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ. ಗೋವಿಂದು ಗೊತ್ತೇ ಇಲ್ಲ ಇದು. ನಾನು ಏನಾಗ್ತೀನೋ ಅದನ್ನು ಎಲ್ಲರೂ ಕೇಳ್ತಾರೆ. ಅದು ಅವಾಗಿಂದನೂ ಅದೇನೋ ಬಂದ್ಬಿಟ್ಟಿದೆ. ಸರಿ, ಒಂದು ಕೆಲಸ ಮಾಡ್ತೀನಿ, ಎಲ್ಲ ಕಂಪಾರ್ಟ್ಮೆಂಟು ನಾಲ್ಕು ನಾಲ್ಕು ಜನ ಹತ್ಕೊಳ್ಳಿ ಹಿಂದೆ. ಇಲ್ಲಿಂದ ಮಾ ತುಮಕೂರಿಂದ ಹೋಗ್ತಾರೆ ಅರಸೀಕೆರೆ ಟ್ರೈನೋ ಏನೋ ಅದು, ಇಲ್ಲಿಂದ ಬೆಂಗಳೂರು ಬಿಡುತ್ತೆ. ಎಲ್ಲ ಕಂಪಾರ್ಟ್ಮೆಂಟಲ್ಲಿ ನಾಲ್ಕು ನಾಲ್ಕು ಜನ ಹತ್ಕೊಳ್ಳೋಣ. ನಾನೊಂದು ಐಡಿಯಾ ಮಾಡ್ತೀನಿ, ಎಲ್ಲಿ ಚೈನ್ ಎಳಿತೀನೋ ಅಲ್ಲಿ ನಿಲ್ಲತ್ತೆ, ಅದಾದಮೇಲೆ ಅಲ್ಲಿ ಸ್ಟಾಪ್ ಮಾಡಿಸ್ಬಿಡ್ತೀನಿ ಅಂತ ಅಂದೆ. ಹ್ಞೂ ಅಂತ ಪ್ಲ್ಯಾನ್ ಮಾಡಿದ್ದೆ. ಎಲ್ಲ ಎಲ್ಲ ಕಂಪಾರ್ಟ್ಮೆಂಟಲ್ಲಿ ಹತ್ತಿಸ್ದೆ. ಒಂದು ನಾವೊಂದು ಮೂವತ್ತು ನಲ್ವತ್ತು ಜನ ಅಲ್ಲಲ್ಲ ಹತ್ಕೊಂಡ್ವಿ. ಈ ಮಿಕ್ದವರೆಲ್ಲ ಇಲ್ಲೇ ಅರೆಸ್ಟ್ ಆಗ್ಬಿಟ್ರು, ಗೋವಿಂದವರೆಲ್ಲ. ಎಲ್ಲಿ ಬಾವುಟ ಟ್ರೈನ್ ಮುಂದೆ ಅಧಿಕಾರ ಅಧಿಕಾರ ಅಂತ ಕೂಗ್ತಾರೆ, ಅವ್ರೆಲ್ಲ ಅರೆಸ್ಟು. ನಾನು ಮಾತ್ರ ಏನು ಅದು ಏನು ಅದೇನು ಪ್ರಯೋಜನ ಇಲ್ಲ ನನಗೆ ಅಂತ ನಾನು ಏನದು ನಾನು ಯಾವಾಗಲೂ ಹಂಗೆ ಚಳುವಳಿಲಿ ನಾನು ಆಚೆ ಇರಬೇಕು, ಒಳಗಡೆ ಹೋಗಿ ಸೇರ್ಕೊಂಡ್ಮೇಲೆ ಏನು ಅಂತ ಜೈಲ್ಗೆಲ್ಲ ಹಾಕೋರು, ನಾನೊಬ್ಬ ಮಾತ್ರ ಆಚೆ ಬಂದ್ಬಿಡ್ತಿದ್ದೆ. ಯಾಕೆಂದರೆ ಅದು ನನಗೆ ಯಾಕೋ ಮದುವೆ ಛತ್ರದಲ್ಲಿ ಕರ್ಕೊಂಡು ಕುಣಿಸ್ಬಿಡೋರು ನಮಗೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಮರದ ಕೆಳಗಡೆ ಅಟ್ಟೆ ಹೊಡ್ಕೊಂಡು ಕೂತ್ಕೊಳ್ಳೋದು, ಬಂದು ಅಂತ ಕರ್ಕೊಂಡೋಗೋದು. ಜೈಲಲ್ಲಿ ಥರ ಹಾಕ್ತಾರೆ, ಒಂದು ಒಂದು ಮುನ್ನೂರು ನಾನ್ನೂರು ಜನ ಇರ್ತೀವಿ. ಏನು ಮಾಡೋದು, ಯಾರನ್ನ ತೊಗೊಂಡೋಗಿ ಪರಪ್ಪನಗರಲ್ಲೋ ಇಲ್ಲ ಇದರಲ್ಲಿ ಜೈಲಲ್ಲಿ ಇಡ್ತಿರ್ಲಿಲ್ಲ, ಒಂದು ಚೌಲ್ಟ್ರಿ ಒಳಗೆ ಹಾಕ್ಬಿಡ್ತಾರೆ ನಮ್ಮನ್ನು.
ಓ, ಬಂದು ಹೋರಾಟಗಾರನ ಹಂಗೆ ಮಾಡೋದು, ಯಾಕಂದ್ರೆ ಜೈಲಾಗ ಜಾಗ ಇಲ್ಲ,
ಹಾಂ, ಇವಾಗ ಅದು ಎಲ್ಲಿ ಚೌಲ್ಟ್ರಿಗಳಂದರೆ ನಿಮಗೆ ಇದಿರುತ್ತಲ್ಲ, ಕೆ ಎಸ್ ಆರ್ ಪಿದು ಗ್ರೌಂಡು ಕಾಲೋನಿಗಳೆಲ್ಲ ಇರುತ್ತಲ್ಲ, ಅದ್ರೊಳಗೆ ಒಂದು ಚೌಲ್ಟ್ರಿ ಇರುತ್ತೆ. ಆ ಚೌಲ್ಟ್ರಿ ಒಳಗೆ ನಮ್ಮನ್ನು ಹಾಕ್ಬಿಡ್ತಾರೆ, ಸಮುದಾಯ ಭವನಗಳಲ್ಲಿ ಹಾಕ್ಬಿಡ್ತಾರೆ. ಅಲ್ಲಿ ನಾವು ಇನ್ನೇನು ಆಚೆ ಹೋಗಂಗಿಲ್ಲ, ಯಾಕಂದ್ರೆ ಅಲ್ಲಿ ಮೇಯ್ನ್ ಗೇಟೇ ಇರುತ್ತಲ್ಲ ಕೆ ಎಸ್ ಆರ್ ಪಿದು, ಅಲ್ಲೆಲ್ಲ ಹಾಕ್ಬಿಡೋರು ನಮ್ಮನ್ನು. ತೊಗೊಂಡೋಗಿ ಯಾವಾಗಲೂ ಹಂಗೆ ಮಾಡ್ತಾ ಇದ್ದಿದ್ದು. ಅಲ್ಲೋಗಿ ಏನು ಮಾಡೋದು ನಾನು ಅಂತ ಹೇಳಿ ಮಾಡ್ತು ಆ ಒಂದು ಮೂವತ್ತು ನಲ್ವತ್ತು ಜನ ಪ್ಲ್ಯಾನ್ ಮಾಡಿ ನಾನು ಎಲ್ಲರನ್ನೂ ಹತ್ತಿಸಿದೆ, ಚೈನ್ ಎಳೆದೆ, ಟ್ರೈನ್ ನಿಂತ್ಕೊಂಡ್ಬಿಡ್ತು. ನೆಲಮಂಗಲದಿಂದ ಇನ್ನೊಂದು ಸ್ವಲ್ಪ ಮುಂದೆ ಟ್ರೈನ್ ನಿಂತ್ಕೊಂಡ್ಬಿಡ್ತು. ನಾವೆಲ್ಲ ಇಳಿದು ಹೊಟ್ಟೋಗ್ತೀವಿ. ಆಮೇಲೆ ಏನು ಮಾಡೋದು, ಟ್ರೈನ್ ಹೋದ್ರೆ ಅಂತ ಏನು ಮಾಡ್ಬಿಟ್ಟೆ, ಇಮ್ಮಿಡಿಯೇಟಾಗಿ ಟ್ರೈನ್ ಡ್ರೈವರ್ನ ಎತ್ತಾಕೊಂಬಿಟ್ಟೆ. ಟ್ರೈನ್ ಡ್ರೈವರ್ನ ಈಗ ಅದನ್ನು ಕೇಳಿದ್ರೆ ಎಂಥ ಕೇಸ್ ಆಗುತ್ತೋ ಗೊತ್ತಿಲ್ಲ ನನ್ನ ಮೇಲೆ. ಟ್ರೈನ್ ಡ್ರೈವರ್ನ ನನ್ನ ಭುಜದ ಮೇಲೆ ಎತ್ಕೊಂಡು ಓಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟೆ. ಆ ಜನ ಎಲ್ಲ ಕಲ್ಲುಗಳು ತೊಗೊಂಡು ಹೊಡೆಯಕ್ಕೆ ಬರ್ತಾ ಇದ್ದಾರೆ.
ಚೇಸ್ ಮಾಡ್ಕೊಂಡು
ಯಾಕಂದ್ರೆ ನಿಲ್ಸಿದ್ ಓಕೆ, ಇದು ಇದು ನಾವು ಟ್ರೈನ್ ಡ್ರೈವರ್ನ ಎತ್ತಾಕೊಂಡು ಅವಾಗ ನಾವು ಬೀಡಾ ಜನಾರ್ದನ್ನು, ದಾವಣಗೆರೆ ಅಂತ ಒಂದು ದೊಡ್ಡ ಗ್ಯಾಂಗ್ ನಮ್ದು ಹುಡುಗರುಗಳೆಲ್ಲ, ರಾಜ್ಕುಮಾರ್ ಸಂಘ ಎಲ್ಲ ಹೋರಾಟಗಾರರು, ಒಂದು ಎಲ್ಲರೂ ಜೀವಂತವಾಗಿದ್ದಾರೆ ಸುಮಾರು ಜನ.
ಕನ್ನಡ ಹೋರಾಟಗಾರರು.
ನೀವು ನಾನೇನು ಮಾಡಿದೆ, ಅವ್ನು ಎತ್ಕೊಂಡು ಒತ್ಕೊಂಡು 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 ಟ್ರೈನ್ ಡ್ರೈವರ್ನ, ಅವ್ರು ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ ಮುಸ್ಲಿಮು, ಅವ್ರನ್ನ ಎತ್ತಾಕೊಂಬಂದು ನೆಲಮಂಗಲದ ಹತ್ರ ಬಂದು ಏನು ಯಾವುದಾದ್ರು ಊರಲ್ಲೆಲ್ಲ ಹೋಗಿ ಅವ್ರಿಗೆ ಹೇಳಿದ್ವಿ, ಯಾವುದೇ ಕಾರಣಕ್ಕೂ ನೀವು ವಾಪಸ್ಸು ಟ್ರೈನ್ ಹತ್ರಕ್ಕೆ ಹೋಗ್ಬಾರ್ದು, ನಿಮ್ಮನ್ನು ಇಲ್ಲಿ ಬಿಡ್ತಾ ಇದೀವಿ ಅಂತೇಳಿ ನೆಲಮಂಗಲದಿಂದ ಮುಂದ್ಗಡೆ ಅಲ್ಲಿ ಬಿಟ್ಟು ಅವ್ರಿಗೆ ಹೇಳ್ದೆ, ಇದು ಹೋಗ್ಬಾರ್ದು ಅಂತ. ಒತ್ಕೊಂಡು ಒತ್ಕೊಂಡೇ ಬಂದಿದ್ದೀವಿ. ಆ ಅಪ್ಪಂಗೆ ವಯಸ್ಸಾಗೋಗಿದೆ ಟ್ರೈನ್ ಡ್ರೈವರ್ಗೆ, ಮತ್ತು ಅವ್ರು ಹೋದರೆ ಟ್ರೈನ್ ತೊಗೊಂಡು ಹೋಗ್ತಾರಲ್ಲ ಆರಾಮಾಗೆ, ಬಂದು ಏನು ಮಾಡಬೇಕು? ಆ ತೊಗೊಂಬಂದು ನೆಲಮಂಗಲದಿಂದ ಆಚೆ ಕಡೆ ಅಲ್ಲಿ ಬಿಟ್ಟು ನಾವು ಅಲ್ಲೇನಾಗಿದೆ, ಏನು ನ್ಯೂಸ್ ಬಂತ ಗೊತ್ತಿಲ್ಲ, ಎಲ್ಲ ಬಸ್ ಚೆಕ್ ಮಾಡ್ತಾ ಇದ್ದಾರೆ, ಯಾರು ಏನು ಹೇಳಿದ್ರೋ ಏನೋ ಗೊತ್ತಿಲ್ಲ, ಏನು ಏನೇನಾಗಿದೆ ಅಂತ ಬಸ್ಗಳೆಲ್ಲ ಚೆಕ್ ಮಾಡ್ತಿದ್ದಾರೆ. ಆವಾಗ ಆ ಟ್ರೈನ್ ಡ್ರೈವರ್ನ ಬಿಟ್ಟು ನಾವು ಸಪ್ರೇಟ್ ಸಪ್ರೇಟಾಗೆಲ್ಲ ಬಸ್ಗಳಲ್ಲಿ ಹತ್ತಿ ಬೆಂಗಳೂರಿಗೆ ಬರ್ತೀವಿ. ಆಮೇಲೆ ಅದೊಂದು ದೊಡ್ಡ ನ್ಯೂಸ್ ಆಗೋಯ್ತು ಅವಾಗ.
ಸೊ ಈ ಥರ ಕನ್ನಡ ಹೋರಾಟ ಮಾಡ್ಸಿದ್ರು ಸಿನಿಮಾ ಡೈರೆಕ್ಟರ್ ಆಗ್ಬಿಟ್ರಿ ನೀವು.
ಹ್ಞೂ ಈ ಥರ ನಮ್ಮದು ಸ್ಟಾರ್ಟ್ ಆಗಿರೋದು. ಅದಾದಮೇಲೆ ಏನು ಮಾಡಿದ್ವಿ, ಇವ್ರನ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾರನ್ನ, ಜಾನ್ಗೆರೆನ, ನಾರಾಯಣಗೌಡನ ಎಲ್ಲ ಫುಲ್ ಅರೆಸ್ಟ್ ಮಾಡಬೇಕು ಅಂತ. ಯಾಕಂದರೆ ಆವಾಗ ರಾಜ್ಕುಮಾರ್ ಸಂಘ ಗಲಾಟೆ ಇರಲಿಲ್ಲ, ಅವರೆಲ್ಲ ದೇವ್ರ ಪೂಜೆ ಮಾಡ್ತಿದ್ರು ಎಲ್ಲಿ ದೇವಸ್ಥಾನಗಳಲ್ಲಿ, ಅಣ್ಣವ್ರು ಬಿಡುಗಡೆ ಆಗಲಿ ಅಂತೇಳಿ ಹೋಮ ಮಾಡಿಸೋದು, ಅದು ಮಾಡಿಸೋದು. ಹಾಂ, ಉಗ್ರವಾಗಿ ಗಲಾಟೆ ಮಾಡ್ತಿದ್ರು ರಕ್ಷಣಾ ವೇದಿಕೆ. ಅದಕ್ಕೆ ಇವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಇವ್ರನ್ನೆಲ್ಲ ಕರ್ಕೊಂಬಂದು ನಮ್ಮನೇಲಿ ಉಳಿಸ್ಕೊಂಡ್ಬಿಡ್ತೀನಿ. ಯಾರನ್ನ? ನಾರಾಯಣಗೌಡ ಮತ್ತು ಜಾಣಗೆರೆ ಇವರೆಲ್ಲ ಬಂದು ಹದಿನೈದು ದಿವಸ ನಮ್ಮನೇಲಿ ಇರ್ತಾರೆ. ನಾನು ಮಾತ್ರ ಹೊರಗಡೆ ಪೊಲೀಸವ್ರ ಹತ್ರ ಹೋಗೋದು, ಇವ್ರನ್ನೆಲ್ಲ ನಮ್ಮನೇಲಿ ಇಡೋದು, ನಾನು ಪೊಲೀಸರ ಹತ್ರ ಹೋಗೋದು, ಕಾಡಿಗೆ ಹೋಗ್ಬಿಟ್ಟು ಬರ್ತೀನಿ ಸರ್ ಅಂತ. ಯಾರಿಗೂ ಗೊತ್ತಿಲ್ಲ. ನಮ್ಮ ಅತ್ತೆ, ನನ್ನ ಮಿಸಸ್ಸು, ನಾವಿರೆಲ್ಲ ಬಂದು ಅವ್ರಿಗೆ ಊಟ ಹಾಕ್ಕೊಂಡು ಇವ್ರು ಹೊರಗಡೆನೇ ಹೋಗ್ತಾ ಇರ್ತಾರೆ ಕಾವಲು ಮನೇಲಿ. ಜಾಣಗೆರೆನೂ ಇದ್ದಾರೆ, ನಾರಾಯಣಗೌಡ ಎಲ್ಲರೂ ಎಲ್ಲರೂ ಇದ್ದಾರೆ ಇವತ್ತು. ಅದಾದಮೇಲೆ ಇಮಿಡಿಯೇಟಾಗಿ ಅಲ್ಲಿಂದ ಬಂದೇಟ್ಗೆ ಬಸಂತ್ ಅಂತ ಒಬ್ಬರು ಪೊಲೀಸ್ ಆಫೀಸರ್, ನನ್ನ ಕ್ಲೋಸ್ ಫ್ರೆಂಡು, ಅಗ್ನಿ ಶ್ರೀಧರ್ ತಮ್ಮ, ನಾವೆಲ್ಲ ತುಂಬ ಕ್ಲೋಸ್ ನಾವು, ಬಸಂತು ನಾವೆಲ್ಲ ಹನುಮಂತನಗರದವರು. ನಮ್ಮ ಅಣ್ಣಯ್ಯ ಏನೋ ಕರಿತಾ ಇದ್ದಾನೆ ಅಂತ ಒಂದ್ಸಲಿ ಕರೀತಾರೆ, ಯಾರು? ಬಸಂತ್. ಆಯಿತು ಅಂತ ಹೇಳಿ ನಾನು, ನಮ್ಮ ಇನ್ನೊಬ್ಬ ಇದ್ದಾನೆ ಜಿ ಜಿ ಚಂದ್ರಶೇಖರ್ ಅಂತ, ಅವನು ಇದರಲ್ಲಿದ್ದಾನೆ, ಇಲ್ಲಿ ಡೆಕ್ಕನ್ ಹೆರಾಲ್ಡಲ್ಲಿ ಕೆಲಸ ಮಾಡ್ತಿದ್ದ. ಅದಾದಮೇಲೆ ಅಶ್ವತ್ಥ ಅಂತ ನಾ ಕರಿತಾ ಇದ್ದಾರೆ ಅಂದಾಗ ಏನಕ್ಕೆ ಅಂದಾಗ, ಇಲ್ಲ ಹೆಂಗಾರು ಮಾಡಿ ಜಾಣಗೆರೆಯವ್ರನ್ನ ನಾರಾಯಣಗೌಡನ ಕರ್ಕೊಂಬರಕ್ಕಾಗತ್ತಾ ಅಂತ ಅಂದರು. ಆಯ್ತು ನನಗೇನಂತ ಕರ್ಕೊಂಬರ್ತೀನಿ ಅಂತೇಳಿ ಅಗ್ನಿ ಶ್ರೀಧರ್ ಮನೆಗೆ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಾನು. ಯಾರನ್ನ?
ನಾರಾಯಣಗೌಡರು, ಜಾಣಗೆರೆ ವೆಂಕಟ ವೆಂಕಟರಮಯ್ಯ,
ನಾರಾಯಣಗೌಡನ್ನ ಮತ್ತು ನಮ್ಮ ಜಾಣಗೆರೆ ಅವ್ರನ್ನ ಕರ್ಕೊಂಡು, ನಾರಾಯಣಗೌಡರನ್ನ ಕರ್ಕೊಂಡು ಹೋಗ್ತೀನಿ ಮನೆಗೆ. ಹೋದಾದ್ಮೇಲೆ ಹೆವಿ ಗಲಾಟೆ ಅಲ್ವಾ ಅವಾಗ ನಡೀತಾ ಇದೆ ಆ ಕಿಡ್ನ್ಯಾಪಲ್ಲಿ.
ರಾಜ್ಕುಮಾರ್ ಕಿಡ್ನಾಪ್ದು.
ಅಗ್ನಿ ಶ್ರೀಧರು ಒಂದು ಐಡಿಯಾ ಕೊಡ್ತಾರೆ, ಒಂದು ಏನೋ ಹೇಳ್ತೀನಿ ನೀವು ಆಗತ್ತಾ ಇದನ್ನು ಮಾಡಕ್ಕೆ ನೋಡಗೆ ಅಂತ. ಆಯ್ತು ಹೇಳಿ ಅಂತ ಜಾಣಗೆರೆ ಅವರು ಹೇಳ್ತಾರೆ. ಇಲ್ಲಿ ಬೆಂಗಳೂರಿನಲ್ಲಿ ಹೆಂಗಾದರೂ ಮಾಡಿ ನಾವು ಸೆಲ್ಲೋಮ್ನ ಲಾಕ್ ಮಾಡ್ಕೊಂಬಿಡೋಣ, ಅದೇ ಉದಯ ಟಿ ವಿ ಓನರು,
ಹಾಂ, ಉದಯ ಟಿ ವಿ ಸೆಲ್ವಮ್ನ
ಆ ಸೆಲ್ಲೋಮ್ನ ನಾವು ಒಳಗಡೆ ಲಾಕ್ ಮಾಡ್ಕೊಂಬಿಟ್ಟು ಸೆಲೂಮ್ನ ಬಿಡಬೇಕಾದ್ರೆ ಅಣ್ಣವ್ರನ್ನ ಬಿಡುಗಡೆ ಆದರೆ ಮಾತ್ರ ನಾವು ಸೆಲೂಮ್ನ ಆಚೆ ಬಿಡೋದು, ಇಲ್ಲಾಂದರೆ ಸಾಯಿಸ್ತೀವಿ ಸೆಲೂಮ್ನ ಅಂತ. ಎಲ್ಲಿ ಉದಯ ಟಿ ವಿಗೆ ಹೋಗಿ ಗೇಟ್ನ ಒಳಗಡೆ ಹಾಕ್ಕೊಂಡು ಲಾಕ್ ಮಾಡ್ಕೊಂಡು ನೀವೆಲ್ಲ ಒಳಗಡೆ ಸೇರ್ಕೊಂಬಿಡಿ, ಗನ್ಗಳು ಇಟ್ಕೊಂಡು ಗನ್ಗಳು ಹಿಡ್ಕೊಂಡು ಅಂದರು. ನಾವೆಲ್ಲ ಮಕ್ಕಗಳು ನೋಡ್ಕೊಂಡ್ವಿ, ಯಾವ ಗನ್ನು? ಆ ಗನ್ಗಳೆಲ್ಲ ನಾನು ಸಪ್ಲೈ ಮಾಡ್ತೀನಿ ಅಂದರು. ಯಾರು?
ಶ್ರೀಧರ್.
ಶ್ರೀಧರ್. ಎಲ್ಲರೂ ಇದ್ದಾರೆ, ಯಾರು ಜೀವ ಎಲ್ಲರೂ ಜೀವಂತವಾಗಿದ್ದಾರೆ. ಈ ಜಾಣಗೆರೆ ಇದ್ದಾರೆ, ನಾರಾಯಣಗೌಡರು ಇದ್ದಾರೆ, ಅಗ್ನಿ ಶ್ರೀಧರ್ ಇದ್ದಾರೆ, ಬಚ್ಚನ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾರು ನಾನು ಹೇಳ್ತಾರೆ ಒಂದು ದಿವಸ ಎಲ್ಲರೂ ಇದ್ದಾರೆ ಜೀವಂತವಾಗಿ. ಗನ್ಗಳು ನಾನು ಸಪ್ಲೈ ಮಾಡ್ತೀನಿ ಅಂದರು. ಏನು ನಮಗೆ ಶಾಕು. ಆಮೇಲೆ ಆಯಿತು ಇದನ್ನೆಲ್ಲ ಚರ್ಚೆ ಮಾಡಿ ನಾವು ಹೇಳ್ತೀವಿ ನಿಮಗೆ ಅಂತ ಹೇಳಿ ಜಾಣಗೆರೆ ಮತ್ತು ನಾರಾಯಣಗೌಡ ಆಚೆ ಬಂದು ನನ್ನ ಕೈ ಹಿಡ್ಕೊಂಡು ಜಾಣಗೆರೆ ರಮೇಶಣ್ಣ ಅಂತ, ನನ್ನ ಯಾವಾಗಲೂ ರಮೇಶಣ್ಣ ಅಂತ ಮುದ್ದಾಗಿ ಕರೀತಾರೆ, ತುಂಬ ಪ್ರೀತಿಯಿಂದ ಕರೀತಾರೆ. ರಮೇಶಣ್ಣ ಅಂದರು. ಏನು ಸ ಏನಣ್ಣ ಅಂದ. ಅಲ್ಲ, ನಮ್ಮನ್ನು ಟೆರರಿಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದಾರಲ್ಲ ಇವ್ನು ಶ್ರೀಧರು. ಅಲ್ಲ ರೀ, ನಮಗೆ ಗನ್ ಕೊಟ್ಬಿಟ್ಟು ಕಳ್ಸೋ ಬದಲು ಅವನೇ ಮಾಡ್ಬೋದಲ್ಲ ಆ ಕೆಲಸನ, ನಾವ್ಯಾಕೆ ಹೋಗ್ಬೇಕು? ನೀವು ಚಳುವಳಿಗಾರರು ಸರ್, ನೀವು ಮಾಡಿದ್ರೆ ಅಂತ ಇವ್ರು ಅವಾಗ ನಮ್ಮನ್ನು ಕನ್ವಿನ್ಸ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾರೆ. ಯಾರು? ಅಗ್ನಿ ಶ್ರೀಧರು. ನೋಡಿ, ಬೇರೆಯವ್ರು ಮಾಡೋದಕ್ಕೂ ಚಳುವಳಿಗಾರರು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೀವೆಲ್ಲ ಭಗತ್ ಸಿಂಗ್ ಕಡೆ ಥರ ಹೋರಾಟಗಾರರು, ಇದನ್ನೆಲ್ಲ ಹೇಳಿರ್ತಾರೆ. ಇದನ್ನೆಲ್ಲ ಹೇಳಿ ಆಚೆ ಬಂದ್ಮೇಲೆ ಈ ಥರ ಜಾಣ್ಗೆರೆಯವ್ರು ನನ್ನ ಹತ್ರ ಹೇಳ್ತಾರೆ ಹಿಂಗೆ. ಅದಾದಮೇಲೆ ನಾರಾಯಣಗೌಡ ನಗ್ತಾನೆ, ನಾವೆಲ್ಲ ನಗ್ತೀವಿ. ಆಮೇಲೆ ಏನು ನಮಗೇನು ಅವಾಗೇನು it in it's not a big thing ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಬಂದ್ವಿ. ಇದು ರಾಜ್ಕುಮಾರ್ ಕಥೆಗಳಲ್ಲಿ ನಡೆದಿದ್ದು. ಅದಾದಮೇಲೆ ಇಲ್ಲಿಂದ ಒಂದು ಕಾರಲ್ಲಿ ಹೋಗ್ತೀವಿ ಮಂಡ್ಯಗೆ. ಅಲ್ಲಿ ನಮ್ಮ ಕಾವೇರಿ ಚಳುವಳಿಗಾರರಿದ್ದರು ಮಾದೇಗೌಡರು.
ಮಾದೇಗೌಡರು.
ಅವ್ರ ಹತ್ರ ಹೋದಾಗ ಅವ್ರು ನೋಡೋಕ್ಕೆ ಅಂತ ನಾನು, ಜಾಣ್ಗೆರೆ, ನಾರಾಯಣಗೌಡ ನಾವೆಲ್ಲ ನನ್ನ ಕಾರಲ್ಲೇ ಹೋಗ್ತೀವಿ.
ಸೊ ನೀವು ಒಂದು ಟೀಮ್, ನೀವು
ಹಾಂ, ನಾವು ಐದಾರು ಜನ ಅಷ್ಟೇ.
ಒಂದು ಕಾರ್ಗಾಗೋ ಜನ.
ಆ ನೈಟು ನಾವೆಲ್ಲ ಇದಾದ್ಮೇಲೆ ನೈಟ್ ಎಲ್ಲ ನಾವು ಸೇರ್ತಾ ಇದ್ದಿದ್ದು ಎಲ್ಲಿ ಅಂದರೆ, ಪೊಲೀಸರು ಜಾಸ್ತಿ ಬರದೇ ಇದ್ದು ಆರಾಮಾಗಿರೋ ಜಾಗ ಹುಡುಕ್ತಾ ಇದ್ವಿ. ಎಲ್ಲಿ ಅಂದರೆ ಹೈಕೋರ್ಟ್ ಹಿಂದ್ಗಡೆ ಸೇರ್ತಾ ಇದ್ವಿ.
ಇಲ್ಲಿ ಬೆಂಗಳೂರು ಹೈಕೋರ್ಟ್ ಹಿಂದ್ಗಡೆ.
ಹಾಂ, ಬೆಂಗಳೂರು ಹೈಕೋರ್ಟ್ ಹಿಂದೆ ಸೇರಿದಾಗ ಅಲ್ಲಿಗೆ ಯಾರು ಬರ್ತಾರ್ರೀ ಈ ಥರ ಚಳುವಳಿಗಾರರು ಎಲ್ಲ ಬಂದು ಆ ಕಡೆ ಈ ಕಡೆ ಎಲ್ಲ ಎಲ್ಲೋ ಇರ್ತಾರೆ ಅಂತ ಎಲ್ಲರು. ಬಟ್ ನಾವು ಸೇರ್ತಾ ಇದ್ದಿದ್ದು ನಾವೆಲ್ಲ ನೈಟು ಜಾನ್ಗೆರೆ, ನಾರಾಯಣಗೌಡ, ಪ್ರವೀಣ್ ಶೆಟ್ಟಿ, ಶಿವರಾಮೇಗೌಡ ನಾವೆಲ್ಲ ಸೇರ್ತಾ ಇದ್ದು ಅಲ್ಲಿ, ಕೆ ಆರ್ ಕುಮಾರ ಎಲ್ಲ ನಾವೆಲ್ಲ ಅಲ್ಲಿ ಸೇರ್ತಾ ಇದ್ವಿ. ಆಮೇಲೆ ಅಲ್ಲಿಂದ ಪ್ಲ್ಯಾನ್ ಮಾಡಿ ಏನು ಮಾಡಿದ್ವಿ, ಮಂಡ್ಯಾಗ ಹೋಗೋಣ ಅಂತೇಳಿ ಎಲ್ಲ ಫುಲ್ ಬಂದವಾಗ ಅಲ್ಲಿ ಹೋಗ್ತೀವಿ. ಮಂಡ್ಯಾಗೆ ಕಾಲಿಡ್ತಾ ಇದ್ದೀವಿ, ಗನ್ಗಳು ಇಟ್ಕೊಂಡು ಸಿ ಆರ್ ಪಿ ಎಫ್ ಅವ್ರು ಬಂದ್ಬಿಟ್ಟಿದ್ದಾರೆ. ಇವ್ರು ಯಾರಿಗೂ ಹಿಂದಿ ಬರಲ್ಲ. ನಾನು ಮಾತ್ರ ಕೈ ಎತ್ಬಿಟ್ಟೆ, ರಮೇಶ್ ಅಣ್ಣ ನಮ್ಮನ್ನು ಸೂಟ್ ಹಾಕಿದ್ರು ರಮೇಶ್ ಅಣ್ಣ ಅಂತ. ಒನ್ ಫಾರ್ಟಿ ಫೋರ್ಗಿಂತ ಜಾಸ್ತಿ ಸೆಕ್ಷನ್ ಹೆವಿ ಮಾಡ್ಬಿಟ್ಟಿದ್ದಾರೆ ಮಂಡ್ಯಲ್ಲಿ.
ಹ್ಞೂ, ರಾಜ್ಕುಮಾರ್ ಗಲಾಟೆದು.
ಹಾ, ನಮ್ಮನ್ನು ಸೂಟ್ ಹಾಕ್ಬಿಟ್ರು ರಮೇಶ್ ಅಣ್ಣ ಅಂತಾರೆ ಇವರು ಜಾಣ್ಗೆರೆ ಅವರು.
ಹಾಂ,
ಇಳಿದ್ಬಿಟ್ಟು ಇಲ್ಲ ಹಿಂಗೆ ಹಿಂಗೆ ಮಾದೇಗೌಡರು ಮನೆಗೆ ಹೋಗ್ತಾ ಇದೀವಿ, ಬೇರೆ ಏನಿಲ್ಲ ನಾವು ನಾವು ಅಂತ ಹೇಳಿ ನಾನು ಅರ್ಕಂಬರ್ಕ ಹಿಂದಿಲೆಲ್ಲ ಮಾತಾಡಿ ಇಂಗ್ಲೀಷಲ್ಲಿ ಕನ್ವಿನ್ಸ್ ಮಾಡಿ. ಯಾಕಂದರೆ ನಾನೊಬ್ಬನೇ ಸ್ವಲ್ಪ ಇಂಗ್ಲೀಷ್ ಮಾತಾಡ್ತಾ ಇದ್ದಿದ್ದು. ನಾವು ಚಳುವಳಿಗಾರರೆಲ್ಲ ಇದಕ್ಕೆ ಹೋದರೆ ಎಲ್ಲಿಗೆ, ಯಾಕಂದ್ರೆ ನಾನು ಇಂಗ್ಲೀಷ್ ಮೀಡಿಯಮ್ ಓದಿದ್ದು, ಕನ್ನಡಕ್ಕಿಂತ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ನನಗೆ ಅಂತೇಳಿ ನಾನು ಯಾವಾಗಲೂ ಲೆಟ್ರ್ ಡ್ರಾಫ್ಟಿಂಗು ಇಂಗ್ಲೀಷ್ದೆಲ್ಲ ಇದ್ದರೆ ಅದು ನಾನೇ ಸ್ವಲ್ಪ, ನಾವು ಗವರ್ನರ್ ಮನೆಗೆ ಹೋದರೆ ಫಸ್ಟು ನಾನೇ ಕನ್ವಿನ್ಸ್ ಮಾಡ್ತಾ ಇದ್ದೆ ಗವರ್ನರ್ ಹತ್ರ ಮಾತಾಡೋದು, ಇಂಗ್ಲೀಷಲ್ಲಿ ಹೇಳ್ಬೇಕಲ್ಲ ಏನಾದರೂ.
ನೀವು ಫಸ್ಟು. ಹಾಂ ಹಾಂ,
ಯಾಕಂದ್ರೆ ನಾನು ಪ್ಯೂರ್ ಇಂಗ್ಲೀಷ್ ಮೀಡಿಯಮ್ ಓದಿರೋದು, ಚಿಕ್ಕ ವಯಸ್ಸಿಂದ ನಾನು ಇಂಗ್ಲೀಷ್ ಮೀಡಿಯಮಲ್ಲೇ ಓದಿದ್ದು. ಇಂಗ್ಲೀಷಲ್ಲಿ ಮಾತಾಡೋದು ಅವ್ರನ್ನ, ಈ ಗವರ್ನರ್ ಹತ್ರ ಮಾತಾಡೋದು. ಗೋವಿಂದವ್ರು ಏಯ್ ನೀ ಮಾತಾಡೋ ಹೇಳೋ ಅಂದ್ಬಿಡೋರು ಒಂದೊಂದ್ಸಲಿ. ಅವ್ರು ಕನ್ವಿನ್ಸ್ ಮಾಡೋಕೆ ಆಗ್ತಿರ್ಲಿಲ್ಲ ಒಂದೊಂದ್ಸಲಿ, ಹೇಳೋ ನೀನು ಅನ್ನೋರು. ಅವ್ರು ನಾವು ಹಿಂಗೆಂಗೋ ಅರ್ಧ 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 ಬರ್ಧ ಥರದಲ್ಲೆಲ್ಲ ಹಿಂದಿ ಇಂಗ್ಲೀಷೆಲ್ಲ ಕಲ್ಸ್ಕೊಂಡು ಹೇಳೋದು. ಯಾಕಂದ್ರೆ ಗವರ್ನರ್ ಯಾರು ನಮ್ಮವರಲ್ಲ, ಎಲ್ಲ ಮ್ಯಾಲಿಂದ ಬಂದಿರ್ತಾರೆ. ಅವ್ರನ್ನ ಹೆಂಗೆ ಗೊತ್ತಾಗೋ, ಅವ್ರಿಗೆ ನಾವು ಏನಕ್ಕೆ ವಿಷಯಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೇಕಲ್ಲ ನಾವು. ನೀವು ನೋಡ್ಬೋದು ಅವಾಗ ಎಲ್ಲ ಫೋಟೋಸು ರಾಜ್ಕುಮಾರ್ ಸಂಘದ್ದು ಚಳುವಳಿ ಆಗಲಿ, ಶಿವಣ್ಣಂದಾಗಲಿ, ರಾಘು ಎಲ್ಲ ನಾವು ಸೇರ್ತಾ ಇದ್ದಾಗೆಲ್ಲ ನನ್ನ ಫೋಟೋ ಇರುತ್ತೆ. ಇಲ್ಲೂ ಇರ್ತೀನಿ, ರಕ್ಷಣಾ ವೇದಿಕೆಯಲ್ಲೂ ಇರ್ತೀನಿ, ಪೊಲೀಸರ ಜೊತೆಲೂ ಇರ್ತೀನಿ, ಕಾಡಲ್ಲೂ ಇರ್ತೀನಿ, ಪ್ರತಿ ಒಂದು ಕಡೆ ನಾನು. ಅದಕ್ಕೆ ನಾನು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಅಪೋಸಿಷನ್ ಯಾರು ಇದುವರೆಗೂ ಅಣ್ಣವ್ರ ಮನೆಯಿಂದ ಆಗಲಿ, ನೀವು ನೋಡಿ ಪೊಲೀಸವರಾಗಲಿ, ಯಾವ ಡಿಪಾರ್ಟ್ಮೆಂಟ್ ಒಬ್ಬರು ನನ್ನ ಮೇಲೆ ಇದನ್ನು ಮಾಡಬಾರ್ದು ಮಾಡಿಕೊಡ್ದು ಅಂತ ಹೇಳಿದವ್ರಿಗೆ.
ಸೈನೈಡ್ ಆಗಲಿ ಇದಾಗಲಿ, ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತು, ಎಲ್ಲರ ಹತ್ರನೂ ಹೋಗಿ ವಿಚಾರಣೆ ಮಾಡಿ ನಾನು ಮಾಡ್ತಾಯಿದ್ದೆ. Attahasa ಮಾಡಿದಾಗ ಇವ್ರದ್ದೊಂದು ಗಲಾಟೆ ಆಗೋಯ್ತು. ಲೋಕಲ್ ಪೊಲೀಸವರು ಅಶೋಕ್ ಕುಮಾರು, ಬಿ ಬಿ ಆ ಟೈಗರು ಮತ್ತು ಬಿ ಕೆ ಶಿವರಾಮು ಇವರೆಲ್ಲ ನನ್ನ ಮೇಲೆ ಸ್ವಲ್ಪ ಇದು ಮಾಡಿದ್ರು. ಆವಾಗ ನಾನು ಹೇಳಿದೆ ಅವ್ರಿಗೆ,
ಏನು ಪ್ರಾಬ್ಲಮ್ ಆಗಿತ್ತು Attahasa ಟೈಮಲ್ಲಿ?
ಅವ್ರ ಬಗ್ಗೆ ಹೇಳ್ಬೇಕಾಗಿತ್ತು ಅಂತ, ಶಂಕರ್ ಬಿದ್ರಿ ಬಗ್ಗೆ. ಅವಾಗ ಶಂಕರ್ ಬಿದ್ರಿಯವ್ರನ್ನ ಸುಮಾರು ಸಲ ಭೇಟಿ ಮಾಡಿ ನಾನು ಕೇಳಿದ್ದೆ.
Attahasa ಸ್ಕ್ರಿಪ್ಟ್ ಮಾಡು.
ಹೌದೌದು. ಅವಾಗ ಅವ್ರು ನನಗೆ ರಿಕ್ವೆಸ್ಟ್ ಮಾಡ್ತಾರೆ, ನಮ್ಮ ಅವ್ರು ನನ್ನ ಕಂಡ್ರೆ ತುಂಬ ಇಷ್ಟ. ಹಾಂ, ಬಿದ್ರಿ ಅವ್ರಿಗೆ ಕೆಂಪಯ್ಯನಿಗೆ ಕಂಡ್ರೆ ನನ್ಗೆ ತುಂಬ ಇಷ್ಟ. ಇಬ್ಬರ ಹತ್ರಕ್ಕೆ ಹೋಗ್ತಾ ಇದ್ದಿದ್ದು. ಅವರಿಬ್ರಿಗೂ ಸ್ವಲ್ಪ ಅಷ್ಟು ಕಷ್ಟ, ಬಟ್ ಅವ್ರಿಬ್ಬರ ಹತ್ರಕ್ಕೂ ನಾನು ಒಬ್ಬನೇ ಹೋಗ್ತಾ ಇದ್ದಿದ್ದು. ಯಾವಾಗಲೂ ಹೋಗಿ ಇಬ್ಬರ ಹತ್ರ ಮಾತಾಡಿಕೊಂಡು ಬರ್ತಿದ್ದೆ. ಏನಾದರೂ ನಂಗೆ ಡೌಟ್ ಇದ್ದರೂ ಹೋಗಿ ಕೇಳ್ತಿದ್ದೆ, ಕೇಳ್ಬಿಟ್ಟು ಬರ್ಕೊಂಬರ್ತಿದ್ದೆ. ಈ ಥರ ಎಲ್ಲ ಹೋಗ್ತಾನೆ, ಅವ್ರ ಮನೆಗಳಿಗೆ ಹೋಗ್ತೀನಿ, ಎಲ್ಲ ಕಡೆ ಹೋಗ್ತೀನಿ ನಾನು. ಬಿದ್ರಿ ಸಾಹೇಬರು ಮತ್ತು ನನ್ನ ಎಲ್ಲ ಪೂಜೆಗಳಿಗೂ ಎಲ್ಲ ಇದಕ್ಕೂ ಕೆಂಪಯ್ಯ ಬರ್ತಾರೆ, ಇಲ್ಲ ಬಿದ್ರಿ ಬರ್ತಾರೆ, ಇಬ್ಬರು ಬರ್ತಾರೆ ಒಂದ್ಸರಿ. ಇದುವರೆಗೂ ದೊಡ್ಡ ದೊಡ್ಡ ಎ ಡಿ ಜಿಗಳೇ ಕೇಳಿದ್ದಾರೆ, ಇವರಿಬ್ಬರು ಮಾ ಸರಿಯಾಗಿ ಮಾತಾಡಲ್ಲ, ನಿಮ್ಮ ಫಂಕ್ಷನ್ ಮಾತ್ರ ಇಬ್ಬರು ಹೆಂಗೆ ಒಟ್ಟಿಗೆ ಬರ್ತಾರೆ ಅಂತ. ನಾನು ಇದುವರೆಗೂ ಸಿನಿಮಾದವ್ರು ಯಾರು ಕರ್ಸೇ ಇಲ್ಲ ನಾನು.
ನಿಮ್ಮ ಸಿನಿಮಾ ಪೂಜೆಗಳಿಗೆ
ಹಾಂ, ಎಲ್ಲ ಬರೀ I P S officers ಇವ್ರುಗಳೇ ಬರೋದು. ಅವರಿಬ್ಬರನ್ನ ಹೆಂಗೆ ಕರೆಸ್ತೀಯ ಅಂದರು. ಸರ್, ನಂದು ಏನು ಒಂಥರ ಹಿಡನ್ ಅಜೆಂಡಾನೇ ಇಲ್ಲ ಸರ್ ಇಲ್ಲಿ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಏನು ನಂದು ಸೀಕ್ರೆಟೇ ಇಲ್ಲ ಸರ್, ನಾನು ಎಲ್ಲರ ಹತ್ರ ಚೆನ್ನಾಗಿದ್ದೀನಿ.
ಸೀಕ್ರೆಟ್ಸೇ ಇಲ್ಲ ನಾವು.
ಅವರು ಆಮೇಲೆ ಯಾರು ನಿನ್ಗೆ ಕರೆಕ್ಟಾಗಿ ಬಾಸ್ ಹೇಳೋನೋರು ಅವರು. ನಾನು ಹೇಳ್ತಿದ್ದೆ, ಎರಡು ಕಣ್ಣುಗಳಲ್ಲಿ ನೀವು ಯಾರನ್ನ ಕೇಳಿದ್ರೆ ಏನು ಹೇಳಿ ಸರ್ ಅಂತ. ಅವ್ರು ಒಬ್ರು ತಿಳ್ಕೊಳ್ತಾರೆ ನೀವು ಅವನ ಶಿಷ್ಯ ಅಂತ, ಇವ್ರು ತಿಳ್ಕೊಳ್ತಾರೆ ಇವನ್ ಶಿಷ್ಯ ಅಂತ. ನೋಡಿದ್ರೆ ಇಬ್ಬರು ಎರಡು ಕಣ್ಣಿದ್ದಂಗೆ ಸರ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಂಪಯ್ಯ ಮತ್ತು ಬಿದ್ರಿಯವರು, ನಾನು ಇಬ್ಬರ ಜೊತೆ ಇರ್ತೀನಲ್ಲ ಸರ್ ಅಂತ ಹೇಳಿದೆ. ಎಲ್ಲ ನೀವು ನೋಡಿ ನಂದು ಏನೇನಿದೆ ಪೂಜೆಗಳದೆಲ್ಲ ನೋಡಿದ್ರೆ ನೀವು ಬಿದ್ರಿ ಸಾಹೇಬರು ಮತ್ತು ಕೆಂಪಯ್ಯ ಸಾಹೇಬರು ಇರ್ತಾರೆ.
ಬಿ ಕೆ ಶಿವರಾಮು.
ಅವಾಗ ಅವರು ನನ್ನ ಆ್ಯಕ್ಚುಲಿ ರಿಕ್ವೆಸ್ಟ್ ಮಾಡಿದ್ದೆ ನನ್ನ ಇವರು ಯಾರು ಬಿದ್ರಿ ಸಾಹೇಬರು, ಈಗ ಬೇಡ ರಮೇಶ ನಮ್ದು ಹೇಳೋದು, ಯಾಕೆಂದರೆ ಈಗ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ದು ನಮ್ಮದು ಕೇಸ್ ನಡೀತಿದೆ, ಅದು ಖುಲಾಸೆ ಆಗಿಲ್ಲ, ಸುಪ್ರೀಂ ಕೋರ್ಟಲ್ಲಿದೆ. ಇವಾಗ ನಾವೇನೋ ಹೇಳೋಕ್ಕೆ ಹೋಗಿ ಇದು ಅಡ್ವರ್ಸ್ ಆಗಿಬಿಟ್ರೆ ಯಾಕೆ ಅಂತ ಹೇಳಿದಾಗ ನಾನು ಬೇಡ ಸರ್, ನಾನು ಮಾಡಲ್ಲ ಬಿಡಿ ಸರ್, ಈ ಎಪಿಸೋಡ್ ಮಾಡಲ್ಲ ಅಂತ ಹೇಳಿ ನಾನು ಅದನ್ನು ಅದು ಅವಾಯ್ಡ್ ಮಾಡಿದೆ. ಅದನ್ನು
ಸೊ ಅದಕ್ಕೆ Attahasa ದಲ್ಲಿ ಶಂಕರ್ ಬಿದ್ರಿ ಅವರ ಟ್ರ್ಯಾಕ್ ಬರೋದೇ ಇಲ್ಲ.
ಬರಲ್ಲ, ಯಾಕೆ ಅಂದರೆ ಅವರು ರಿಕ್ವೆಸ್ಟ್ ಮಾಡಿರೋದ್ರಿಂದ.
ಹಾಂ ಹಾಂ.
ಆಮೇಲೆ ನಾನು ಡಿ ಜಿ ವಿಜಯಕುಮಾರ್ ವೀರಪ್ಪನ ಟೂ ತೌಸಂಡ್ ಫೋರಲ್ಲಿ ಹೊಡೆದಾಕಿದ್ರೆ ಟೂ ತೌಸಂಡ್ ಫೈವಿಂದ ಅವ್ರ ಜೊತೆಲಿ ಚೆನ್ನೈಯಲ್ಲಿ ಅವರು ಕಮಾಂಡೋ ಟ್ರೈನಿಂಗಿಂದ ಹಿಡಿದು ಅವ್ರ ಹತ್ರಕ್ಕೆ ಹೋಗ್ತಾ ಇರ್ತೀನಿ. ಡೆಲ್ಲಿಗೆ ಹೋದಾಗ ಹತ್ತು ದಿವಸ ಎಲ್ಲ ನನ್ನ ಕರ್ಕೊಂಡೋಗಿ ಅಲ್ಲಿ ಅಲ್ಲಿ ಕತೆ ಎಲ್ಲ ಪಿಕ್ಚರ್ಸು ನನಗೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಟಿದ್ದಾರೆ. ಆ ಥರ ಎಲ್ಲರ ಜೊತೆ ಹಂಗೆ ಅದೇ ಥರ ಟಚಲ್ಲಿದ್ದೀನಿ. ಆಮೇಲೆ ಒಂದು ತಪ್ಪಾಗಿ ಹೇಳಲ್ಲ, ಅದೇ ಜಾಗದಲ್ಲಿ ಅದೇ ಶೂಟಿಂಗ್ ಮಾಡೋದು. ಆಮೇಲೆ ಆ ಹೆಸರುಗಳು ಕೂಡ ಚೇಂಜ್ ಮಾಡಲ್ಲ ನಾನು, ಎಲ್ಲರ ಹೆಸರು ಒರಿಜಿನಲ್ ಹೆಸರು. ನೀವು ನೋಡಿ, ಯಾವ ಹೆಸರು ಕೆಂಪಯ್ಯ ಅಂದರೆ ಕೆಂಪಯ್ಯ ಅಂತಲೇ ಇರುತ್ತೆ, ಡಿ ಸಿ ಪಿ ಕೆಂಪಯ್ಯ. ರಾಮಲಿಂಗಮ್ ಅಂದರೆ ಕಮಿಷನರ್ ರಾಮಲಿಂಗಮ್ ಅಂತಲೇ ಇರುತ್ತೆ, ಶಿವರಾಸನ್ ಅಂದರೆ ಶಿವರಾಸನ್ ಇರುತ್ತೆ, ಡಿ ಜಿ ಈಗ ನೀವು Attahasa ತೊಗೊಂಡ್ರೆ ಡಿ ಜಿ ವಿಜಯ್ ಕುಮಾರ್ ಅಂತಲೇ ಇರುತ್ತೆ, ಸೆಂದಾಮರೈ ಕಣ್ಣನ್ ಅಂದರೆ ಸೆಂದಾಮರೈ ಕಣ್ಣನೇ.
ಶುಭ ಅಂದರೆ ಶುಭ ಅಂತಲೇ
ಅವಾಯ್ಡ್ ಮಾಡೋಂಥದ್ದು ಏನಿಲ್ಲ ನನಗೆ.
ಯಾಕಂದ್ರೆ ಘಟನೆ ಜನಕ್ಕೆ ಗೊತ್ತು,
ನಡೆದಿರೋದು. ಈಗ ನಿಮ್ಮ ಥರನೇ ನಾನು ಆ್ಯಕ್ಚುಲಿ ಒಬ್ಬ ಜರ್ನಲಿಸ್ಟಾಗಿ ಕೆಲಸ ಮಾಡಿರ್ತೀನಿ. ಒಬ್ಬ ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಏನು ಮಾಡ್ತಾರೆ, ಪ್ರತಿಯೊಂದು ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿ ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಿರೋ ಮಾಧ್ಯಮದಲ್ಲಿ ಅವರು ಹೇಳೋಕ್ಕೆ ಇಷ್ಟಪಡ್ತಾರೆ. ಅದೇ ಥರ ನನಗೆ ಗೊತ್ತಿರೋದು cinema.
Okay, that's your media.
ಹಾಂ, ಇದು ಸೇಮ್. ನಿಮ್ಮ ನೀವು ಇನ್ನೊಂದು ಟಿ ವಿಲಿ ತೋರಿಸ್ತೀರಾ, ಪತ್ರಕರ್ತರು ಅವರು ಪೇಪರಲ್ಲಿ ಬರೀತಾರೆ, ನಾನು ಸಿನಿಮಾದವನು ಸಿನಿಮಾ ಮುಖಾಂತರ ಹೇಳೋಕ್ಕಷ್ಟೆ.
Paper ಬರೀತಾರೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.